لا إله إلا الله محمد رسول الله.
أشهد أن
أن لا إله إلا الله وأشهد أن محمدا عبده ورسوله.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಬ್ರಿಟಿಷ್ ಸಹೋದರಿ ಕಣ್ಣೀರಿನೊಂದಿಗೆ, ಆದರೆ ಅತೀವ ಸಂತೋಷದಿಂದ ಶಹಾದತ್ ಕಲಿಮವನ್ನು ಉಚ್ಚರಿಸಿ ಇಸ್ಲಾಂ ಅಂಗೀಕರಿಸುವ ವಿಡಿಯೋವನ್ನು ನೋಡುವ ಅವಕಾಶವು ಹೃದಯವನ್ನು ಸ್ಪರ್ಶಿಸುವ ಅನುಭವವಾಗಿದೆ. ಆ ಕ್ಷಣವು ನಂಬಿಕೆಯ ಆಳವನ್ನು ಮತ್ತು ಶಕ್ತಿಯನ್ನು ಬಹಿರಂಗಪಡಿಸುತ್ತದೆ. ಶಹಾದತ್ ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದುನ್ ರಸೂಲುಲ್ಲಾ ಎಂದು ಉಚ್ಚರಿಸುವ ಮೂಲಕ ಅವರು ಏಕದೇವತಾವಾದದ ಪಥಕ್ಕೆ ಪ್ರವೇಶಿಸುತ್ತಾರೆ, ಹೊಸ ಜೀವನದ ಆರಂಭವನ್ನು ಸೂಚಿಸುತ್ತಾರೆ. ಇಸ್ಲಾಂನ ಮಹತ್ವವು ಅದರ ಸರಳತೆ ಮತ್ತು ಆಳದಲ್ಲಿ ಅಡಗಿದೆ. ಏಕದೇವತಾವಾದ, ನ್ಯಾಯ, ಕರುಣೆ, ಶಾಂತಿಯನ್ನು ಆಧರಿಸಿದ ಇಸ್ಲಾಂನ ಸಂದೇಶವು ವಿಶ್ವದಾದ್ಯಂತ ಕೋಟ್ಯಂತರ ಜನರನ್ನು ಆಕರ್ಷಿಸುತ್ತದೆ. ಇಂದು ವಿವಿಧ ಸಂಸ್ಕೃತಿಗಳು ಮತ್ತು ಹಿನ್ನೆಲೆಗಳಿಂದ ಬಂದ ಅನೇಕ ಜನರು ಇಸ್ಲಾಂ ಅಂಗೀಕರಿಸುತ್ತಿದ್ದಾರೆ, ಏಕೆಂದರೆ ಇದು ಮನುಷ್ಯನ ಆಧ್ಯಾತ್ಮಿಕ ಮತ್ತು ನೈತಿಕ ಅಗತ್ಯಗಳಿಗೆ ಉತ್ತರವನ್ನು ನೀಡುತ್ತದೆ. ಕುರ್ಆನ್ನ ದೈವಿಕ ಮಾತುಗಳು ಮತ್ತು ಪ್ರವಾದಿಯವರ ಕರುಣಾಮಯಿ ಜೀವನದ ಮಾದರಿಯು ಜನರನ್ನು ಈ ನಂಬಿಕೆಯ ಪಥಕ್ಕೆ ಮಾರ್ಗದರ್ಶನ ಮಾಡುತ್ತದೆ. ಈ ಬ್ರಿಟಿಷ್ ಸಹೋದರಿಯ ಇಸ್ಲಾಂ ಸ್ವೀಕಾರವು ಕೇವಲ ವೈಯಕ್ತಿಕ ನಿರ್ಧಾರವಷ್ಟೇ ಅಲ್ಲ, ಮನುಷ್ಯನ ಹೃದಯದ ಸತ್ಯದ ಅನ್ವೇಷಣೆಯ ಪ್ರತಿಬಿಂಬವೂ ಆಗಿದೆ. ಅವರ ಕಣ್ಣೀರು ಸಂತೋಷದ ಮತ್ತು ಆನಂದದ ಅಭಿವ್ಯಕ್ತಿಯಾಗಿದೆ, ಹೊಸ ಆರಂಭದ, ದೇವರಿಗೆ ಸಮೀಪವಾಗುವ ಆನಂದ. ಇಸ್ಲಾಂ ತನ್ನ ಸಾರ್ವತ್ರಿಕ ಸಂದೇಶದ ಮೂಲಕ ವಿಶ್ವದ ವಿವಿಧ ಭಾಗಗಳಿಂದ ಜನರನ್ನು ಒಗ್ಗೂಡಿಸುತ್ತದೆ, ಅವರಿಗೆ ಜೀವನದ ಉದ್ದೇಶ ಮತ್ತು ದಿಕ್ಕನ್ನು ನೀಡುತ್ತದೆ. ಈ ಸುಂದರ ದೃಶ್ಯವು ಇಸ್ಲಾಂನ ಶಕ್ತಿಯನ್ನು ನೆನಪಿಸುತ್ತದೆ, ಹೃದಯಗಳನ್ನು ಬದಲಾಯಿಸಲು, ಜೀವನಗಳನ್ನು ಶಾಂತಿಯತ್ತ ಮತ್ತು ಬೆಳಕಿನತ್ತ ಮಾರ್ಗದರ್ಶನ ಮಾಡುವ ಶಕ್ತಿ. ಈ ಸಹೋದರಿಯ ಪಯಣವು ನಂಬಿಕೆಯ ಪಥದಲ್ಲಿ ನಡೆಯುವ ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಿದೆ. ಇಂದು ವಿಶ್ವದಲ್ಲಿ ಅತ್ಯಂತ ಪ್ರಭಾವಶಾಲಿ ಧರ್ಮಗಳಲ್ಲಿ ಪವಿತ್ರ ಇಸ್ಲಾಂ ಒಂದು ಪ್ರಮುಖ ಧರ್ಮವಾಗಿದೆ. ಕೇವಲ ಪದಗಳ ಮೂಲಕ ಇಸ್ಲಾಂ ಅರ್ಥಮಾಡಿಕೊಂಡವರು ನಂತರ ಇಸ್ಲಾಂ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ಅದರ ಬೋಧನೆಗಳನ್ನು ಒಳಗೊಂಡು ಇಸ್ಲಾಂ ಅಂಗೀಕರಿಸುವ ಹಲವು ಘಟನೆಗಳನ್ನು ನಾವು ಕಾಣಬಹುದು. ಅದೇ ರೀತಿ ಮುಸ್ಲಿಮರಾಗಿದ್ದರೂ ಇಸ್ಲಾಂನ ನಿಯಮಗಳನ್ನು ಮತ್ತು ನಿಷೇಧಗಳನ್ನು ತಿರಸ್ಕರಿಸಿ ತಮ್ಮ ಇಷ್ಟದಂತೆ ಜೀವನ ನಡೆಸುವವರು ಇಂದು ನಮ್ಮ ಸಮಾಜದಲ್ಲಿ ಸಾಕಷ್ಟು ಇದ್ದಾರೆ. ವಿಶೇಷವಾಗಿ ಇಂತಹವರನ್ನು ಸಿನಿಮಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕಾಣಬಹುದು ಎಂದು ಹೇಳಬಹುದು. ಅನೇಕ ಪ್ರಸಿದ್ಧ ವ್ಯಕ್ತಿಗಳು ಇಸ್ಲಾಂ ಎಂಬ ಸತ್ಯವನ್ನು ತಿಳಿದುಕೊಂಡು ಪ್ರತಿದಿನ ಇಸ್ಲಾಂ ಕಡೆಗೆ ಬಂದುಕೊಂಡಿದ್ದಾರೆ.
لا إله إلا الله محمد رسول الله.
محمد رسول الله. أشهد أن لا إله إلا الله
أن لا إله إلا الله وأشهد
وأشهد أن محمدا عبده ورسوله.
أن محمدا عبده ورسوله.
ಇದರಿಂದ ಅನೇಕ ಜನರು ಪವಿತ್ರ ಇಸ್ಲಾಂ ಬಗ್ಗೆ ತಿಳಿದುಕೊಂಡು ಇಸ್ಲಾಂ ಅಂಗೀಕರಿಸುತ್ತಿದ್ದಾರೆ ಎಂಬುದನ್ನು ನಾವು ತಿಳಿಯಬಹುದು. ಅಲ್ಲಾಹ್ ತಾಲಾ ಎಲ್ಲರ ಹೃದಯವನ್ನು ಸರಿಪಡಿಸಲಿ. ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆ ಇಡುವವರ ಗುಂಪಿನಲ್ಲಿ ನಮ್ಮನ್ನು ಸೇರಿಸಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.